ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಮೇ 22, 2021ರಂದು ಕಾಂಗೋದ ಗೋಮಾ ಎಂಬ ಪ್ರದೇಶದಲ್ಲಿ ಒಂದಾದ ನಂತರ ಒಂದರಂತೆ ಒಟ್ಟು 92 ಭೂಕಂಪಗಳಾಗುತ್ತವೆ. ಇದರೊಟ್ಟಿಗೆ ಪಕ್ಕದ ಮೌಂಟ್ ನೈರಾಂಗೋದಲ್ಲಿ ನೋಡು ನೋಡುತ್ತಲೇ ಜ್ವಾಲಾಮುಖಿ ಹೊತ್ತಿ ಉರಿದು ಕಾಂಗೋದ ಅಧಿಕ ಭಾಗವನ್ನ ಹಾಳು ಮಾಡುತ್ತೆ. ಇದು ಕಾಂಗೋನ ಜನರಿಗೆ ಆಘಾತಕಾರಿ ಪರಿಣಾಮವನ್ನ ಉಂಟು ಮಾಡಿತು. ಈ ಘಟನೆ ಕಾಂಗೋದಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲಿರುವ ನಮ್ಮ ಭಾರತ ದೇಶಕ್ಕೂ ಪರಿಣಾಮ ಉಂಟು ಮಾಡುತ್ತೆ ಅಂದ್ರೆ ನಂಬುತ್ತೀರಾ? ಭೂವಿಜ್ಞಾನಿಗಳು ಕರ್ನಾಟಕ, ಮುಂಬೈ, ಗುಜರಾತ್, ಗೋವಾ, ಕೇರಳದ ಕರಾವಳಿ ಭಾಗವು ಟಿಬೆಟ್ನಂತೆ ಹಿಮ ಶೀತಗೊಳ್ಳುತ್ತೆ ಎಂದು ಚಿಂತಿಸುತ್ತಿದ್ದಾರೆ. ಇದೆಲ್ಲ ಅಸಾಧ್ಯ ಅಂತ ಅನ್ಸಬಹುದು. ಈ ನಕ್ಷೆಯನ್ನ ಗಮನಿಸಿ. ಇದೇ 92 ಭೂಕಂಪ ನಡೆದಿರುವ ಸ್ಥಳ. ಕಳೆದ 30-40 ಮಿಲಿಯನ್ ವರ್ಷಗಳ ಹಿಂದೆ ಜಿಂಬಾಬ್ವೆಯಲ್ಲಿ ಈ ಭೂಕಂಪಗಳನ್ನ ಹೆಚ್ಚಿಸಿದೆ. ನೀವೀಗ ನೋಡ್ತಾ ಇರೋದು ಕಾಂಗೋದಲ್ಲಿ ಆದ ಈ ಭೂಕಂಪನದಿಂದ ಇಥಿಯೋಪಿಯಾದಿಂದ ಜಿಂಬಾಬ್ವೆವರೆಗೆ ಉಂಟಾದ ಬಿರುಕುಗಳು. ಅಂದ್ರೆ ಕಾಂಗೋದಿಂದ ಆದ ಈ ಭೂಕಂಪನದಿಂದ ಇಡೀ ಆಫ್ರಿಕಾ ಎರಡು ತುಂಡುಗಳಾಗಿ ಒಡೆದು ಹೋಗಿದೆ. ಅಷ್ಟಕ್ಕೂ ಈ ಘಟನೆಯಿಂದ ಭಾರತದ ಭೂಶಾಸ್ತ್ರಜ್ಞರೇಕೆ ಕಂಗಾಲಾಗಿದ್ದಾರೆ? ಒಂದು ಸಂಶೋಧನೆಯ ಪ್ರಕಾರ ಮಿಲಿಯನ್ ವರ್ಷಗಳ ಹಿಂದೆ ಆಫ್ರಿಕಾ ಭೂ ವಿಭಜನೆಗೊಂಡಿದ್ದು ಮಾನವರನ್ನ 4 ಕಾಲುಗಳಿಂದ 2 ಕಾಲುಗಳಲ್ಲಿ ನಡೆಯುವಂತೆ ಪ್ರೇರೇಪಿಸಿತು. ಈ ಭೂ ವಿಭಜನೆಯಿಂದಲೇ ಭಾರತದ ಸಹ್ಯಾದ್ರಿ, ಪಶ್ಚಿಮ ಘಟ್ಟದಲ್ಲಿನ ಜೀವ ಸಂಕುಲಗಳಿಗೆ ಸಂಕಷ್ಟ ತಂದೊಡ್ಡುತ್ತಿದೆ. ವಿಶಿಷ್ಟ ಹೊಸ ಜೀವ ಸಂಕುಲದ ಸೃಷ್ಟಿಯೂ ಆಗಬಹುದು ಅನ್ನೋದು ತಜ್ಞರ ಅಭಿಪ್ರಾಯ. ಈಗ ಏಳುವ ಪ್ರಶ್ನೆ ಏನಂದ್ರೆ, ಭಾರತದ ಪಶ್ಚಿಮ ಕರಾವಳಿಯ ಸಾಲೇಕೆ ಶೀತ ಮರುಭೂಮಿಯಾಗುತ್ತೆ? 2021ರಲ್ಲಿ ಯೂಟರೆಕ್ಟ್ ಯೂನಿವರ್ಸಿಟಿಯ ಭೂವಿಜ್ಞಾನಿಗಳಾದ ಡವೆ ವ್ಯಾನ್ ಹಿಮ್ಸೆನ್ಗೆರ್ನ್ ಮತ್ತು ತಂಡದವರು ಭೂಮಿಯ ಟೆಕ್ಟಾನಿಕ್ ಪ್ಲೇಟ್ಗಳ ಚಟುವಟಿಕೆಯನ್ನ ಅಧ್ಯಯನ ಮಾಡ್ತಾ ಇದ್ರು. 45 ಮಿಲಿಯನ್ ವರ್ಷಗಳ ಹಿಂದೆ ಇದೇ ತರಹದ ಭೂವೈಜ್ಞಾನಿಕ ಪ್ರಕ್ರಿಯೆ ನಡೆದಿತ್ತು. ಆಗ ಭಾರತದ ಉಪಖಂಡದ ಭೂಭಾಗವು ಆಸ್ಟ್ರೇಲಿಯಾದಿಂದ ಒಡೆದು ದೂರವಾಗಿ ಮೇಲ್ಮುಖವಾಗಿ ಚಲಿಸುತ್ತಾ ಯುರೇಷಿಯನ್ ಫಲಕವನ್ನ ತಲುಪಿತು. ಇದರಿಂದಾಗಿ ಆ ಎರಡೂ ಫಲಕಗಳು ಒಂದಕ್ಕೊಂದು ಮಡಚಿಕೊಂಡು ಮೇಲೇಳಲು ಪ್ರಾರಂಭವಾಯಿತು. ಈ ಪ್ರಕ್ರಿಯೆಯಿಂದಲೇ ಪ್ರಪಂಚದ ಅತಿ ಎತ್ತರದ ಪರ್ವತಗಳ ಸಾಲಾದ ಹಿಮಾಲಯ ಪರ್ವತ ಸೃಷ್ಟಿಯಾಯಿತು. ಇದನ್ನ ಅಧ್ಯಯನ ಮಾಡಿದ ಡವೆ ವ್ಯಾನ್ ಅವರಿಗೆ ಒಂದು ಪ್ರಶ್ನೆ ಕಾಡಿತು. ಅದೇನೆಂದ್ರೆ, ಭವಿಷ್ಯದಲ್ಲಿ ಇಂಥದೇ ಪ್ರಕ್ರಿಯೆ ನಡೆದರೆ ಹಿಮಾಲಯಕ್ಕಿಂತಲೂ ಎತ್ತರವಾದ ಪರ್ವತ ಶ್ರೇಣಿ ಉಂಟಾಗಲು ಸಾಧ್ಯವೇ ಎಂದು. ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಟೆಕ್ಟಾನಿಕ್ ಫಲಕಗಳ ಭವಿಷ್ಯದ ಚಲನಾವಳಿಗಳನ್ನ ಕಂಪ್ಯೂಟರ್ ಸಿಮ್ಯುಲೇಷನ್ ಸಹಾಯದಿಂದ ಅಧ್ಯಯನ ಮಾಡಲು ಮುಂದಾದ್ರು. ಆಫ್ರಿಕಾ ಖಂಡವು ಎರಡು ಫಲಕಗಳಾಗಿ, ನುಬಿಯನ್ ಫಲಕ ಮತ್ತು ಸೊಮಾಲಿಯನ್ ಫಲಕಗಳಾಗಿ ಒಡೆದರೆ ಮುಂದೆ ಈ ಎರಡು ಫಲಕಗಳು ಸಂಪೂರ್ಣವಾಗಿ ಬೇರೆ ಬೇರೆ ಆಗೋದ್ರಲ್ಲಿ ಸಂಶಯವೇ ಇಲ್ಲ. ಹೀಗಾದರೆ ಹೊಸದಾಗಿ ರಚಿತವಾದ ಸೊಮಾಲಿಯನ್ ಫಲಕ ಭಾರತದ ಕಡೆಗೆ ಚಲಿಸಿ ನಮ್ಮ ಪಶ್ಚಿಮ ಘಟ್ಟಗಳ ಸಾಲಿನ ಜೊತೆ ಘರ್ಷಣೆಗೊಳ್ಳುತ್ತದೆ. ಈ ಘರ್ಷಣೆಯಿಂದ ಮತ್ತೊಂದು ಪರ್ವತದ ಸಾಲು ಪಶ್ಚಿಮ ಘಟ್ಟದ ಗಡಿಗಳಲ್ಲಿ ಹುಟ್ಟಿಕೊಳ್ಳುತ್ತೆ. ಅದುವೇ ಸೊಮಾಲಯ. ಸಿಮ್ಯುಲೇಷನ್ನ ಅಧ್ಯಯನದ ಪ್ರಕಾರ ಸೊಮಾಲಯ ಪರ್ವತ ಶ್ರೇಣಿ ಹಿಮಾಲಯಕ್ಕಿಂತಲೂ ಎತ್ತರವಾಗಿರುತ್ತೆ. ಮುಂಬೈ, ಗುಜರಾತ್, ಗೋವಾ, ಕೇರಳದ ಸಮುದ್ರಗಳು ಲಡಾಖ್ ಮತ್ತು ಟಿಬೆಟ್ನಂತೆ ಶೀತಲವಾಗಿ ಹೋಗುತ್ತೆ. ಈ ಎಲ್ಲ ಪ್ರದೇಶಗಳು ಸಮುದ್ರ ಮಟ್ಟಕ್ಕಿಂತ ಕೆಲ ಮೀಟರ್ಗಳಷ್ಟು ಎತ್ತರದಲ್ಲಿದ್ದರೂ ಘರ್ಷಣೆಯಿಂದ ಈ ಪ್ರದೇಶಗಳು ಮೌಂಟ್ ಎವರೆಸ್ಟ್ನ ಅರ್ಧದಷ್ಟು ಎತ್ತರವನ್ನ ತಲುಪುತ್ತವೆ. ಇವುಗಳು ಪ್ರಸ್ಥ ಭೂಮಿಗಳಾಗಿ ಮಾರ್ಪಡುತ್ತವೆ. ಇಲ್ಲಿನ ತಾಪಮಾನ 30 ಡಿಗ್ರಿ ಸೆಲ್ಸಿಯಸ್ನಿಂದ 5 ಡಿಗ್ರಿಯವರೆಗೂ ಆಗಬಹುದು. ಇದಿಷ್ಟು ಸಂಶೋಧನೆಯನ್ನ ಡವೆ ವ್ಯಾನ್ ಯಶಸ್ವಿಯಾಗಿ ಪೂರೈಸಿದ್ದಾರೆ. ಹಾಗಾದರೆ ಆಫ್ರಿಕಾದಲ್ಲಿ ಪ್ರಸ್ತುತ ಚಿತ್ರಣ ಏನು? ಇದನ್ನ ಪತ್ತೆ ಹಚ್ಚಲು ಅವರು ಎರಡೂ ಫಲಕಗಳಾಗಿ ಒಡೆದು ಹೋಗಿದ್ದ ಸ್ಥಳದಲ್ಲಿ ಹೆಚ್ಚುವರಿ ಪರಿಶೀಲನೆಗೆ ಮುಂದಾದರು. ಆಗ ಕಂಡು ಬಂದದ್ದೇನೆಂದರೆ ಈ ಎರಡೂ ಫಲಕಗಳು 67 ಮಿಲಿಮೀಟರ್ ವೇಗದಿಂದ ದೂರ ಹೋಗುತ್ತಿದೆ ಎಂದು. ಹೀಗೆ ಫಲಕಗಳು ದೂರ ಆಗುತ್ತಿರುವ ಸಾಕ್ಷಿ 150 ವರ್ಷಗಳ ಹಿಂದೆಯೇ ತಜ್ಞರಿಗೆ ದೊರೆತಿತ್ತು. 1800ರ ಸರಿಸುಮಾರಿನಲ್ಲಿ ಪೂರ್ವ ಆಫ್ರಿಕಾದ ಕೀನ್ಯಾ ಭಾಗದಲ್ಲಿ ಒಂದು ಸಾಂಕ್ರಾಮಿಕ ರೋಗ ಹರಡುತ್ತೆ. ಅದರಿಂದಾಗಿ ಅಂದಿನ ಲಂಡನ್ನ ಭೂತಜ್ಞ ಜಾನ್ ಗ್ರಿಗೋರಿ ಆಫ್ರಿಕಾದ ಭೂಕುಸಿಯುವಿಕೆಯ ಸಾಕ್ಷಿಯನ್ನ ಹೊಂದಿದ್ರು. ಆಗ ಸೌತ್ ಆಫ್ರಿಕಾವನ್ನ ಬ್ರಿಟಿಷರು ಆಳ್ತಾ ಇದ್ರು. ಪೂರ್ವ ಆಫ್ರಿಕಾವನ್ನ ಕಬ್ಜಾ ಮಾಡುವ ಹುನ್ನಾರ ಬ್ರಿಟಿಷರದ್ದಾಗಿತ್ತು. ಗ್ರಿಗೋರಿಯ ಸಹಾಯದಿಂದ ಈ ಭಾಗದ ನಕ್ಷೆ ಪಡೆದು ಆ ಜಾಗದ ಪೂರ್ವಾಪರ ತಿಳಿಯಲು ಪ್ರಯತ್ನಿಸಿದ್ರು. ಅವರು ಕೀನ್ಯಾದ ಲಮು ಬಂದರಿನಿಂದ ರೊಡಾಲ್ಫ್ ಲೇಕ್ ಬಳಿಗೆ ಚಲಿಸ್ತಾ ಇದ್ರು. ಆಗ್ಲೇ ತಿಳಿದಿದ್ದು ಆ ಭಾಗದಲ್ಲಿ ಬಹುತೇಕರಿಗೆ ಮಲೇರಿಯಾ ಮಹಾಮಾರಿ ಹರಡಿದೆ ಎಂದು. ಹಾಗಾಗಿ ಪೂರ್ವ ಆಫ್ರಿಕಾದ ಆಸೆಯನ್ನ ಬ್ರಿಟಿಷರು ಕೈಬಿಡಬೇಕಾಯಿತು. ಆದರೆ ಗ್ರಿಗೋರಿ ತನ್ನಲ್ಲಿದ್ದ ಆಹಾರ ಮತ್ತು ಇತರೆ ಸಂಪನ್ಮೂಲಗಳನ್ನ ಬಳಸುತ್ತಾ ಲೇಕ್ ಬೆರಿಂಗೋ ತಲುಪಿದ. ಅಲ್ಲಿನ ಹೆಚ್ಚು ಪ್ರದೇಶ ಸಣ್ಣ ಪುಟ್ಟ ಕೊಳಗಳ ನೀರಿನಿಂದ ನಿರ್ಮಿತವಾಗಿದೆ. ಇದಕ್ಕೆ ಕಾರಣ ತಿಳಿಯಲು ಗ್ರಿಗೋರಿ ಅಲ್ಲಾದ ಮಣ್ಣಿನ ಬಿರುಕುಗಳನ್ನ ಪರಿಶೀಲನೆ ಮಾಡಿದ. ಈ ಬಿರುಕುಗಳು ಉತ್ತರ ಆಫ್ರಿಕಾದ ತುದಿಯಿಂದ ದಕ್ಷಿಣ ಆಫ್ರಿಕಾದವರೆಗೂ ಹರಡಿದೆ. ಅಂದರೆ ಇಥಿಯೋಪಿಯಾದಿಂದ ಮೊಜಾಂಬಿಕ್ ವರೆಗೂ ಬಿರುಕು ಹಬ್ಬಿದೆ. ಇದಿಷ್ಟಕ್ಕೂ ಕಾರಣ ಇದೆ. ಒಂದು ಟೆಕ್ಟಾನಿಕ್ ಪ್ಲೇಟ್ ಎರಡು ತುಂಡಾಗಿ ಒಡೆದಿರೋದು. ಹೇಗೆ ಎರಡು ಫಲಕಗಳು ಒಂದಕ್ಕೊಂದು ಘರ್ಷಣೆಗೆ ಒಳಗಾದಾಗ ಭೂಮಿಯ ಪದರ ಮೇಲೇಳುತ್ತೋ ಹಾಗೆಯೇ ಎರಡು ಫಲಕಗಳು ಒಂದರಿಂದ ಒಂದು ದೂರವಾದಾಗ ಭೂಮಿಯಲ್ಲಿ ಬಿರುಕು ಉಂಟಾಗುತ್ತೆ. ಈ ಪ್ರಕ್ರಿಯೆಯನ್ನ ಗ್ರೆಗೋರಿ ಈಸ್ಟ್ ಆಫ್ರಿಕನ್ ರಿಫ್ಟ್ ಅಥವಾ ಪೂರ್ವ ಆಫ್ರಿಕಾದ ಬಿರುಕು ಅಂತಾಲೆ ಹೆಸರಿಸಿದ್ರು. ನಮ್ಮ ಭೂಮಿಯು ಒಂದು ಮೊಟ್ಟೆಯ ಆಕಾರದಲ್ಲಿದೆ. ಆಫ್ರಿಕಾದ ಮಧ್ಯಭಾಗವು ಬ್ರೇಕ್ ಆದರೆ ಅದರೊಳಗಿಂದ ದ್ರವವು ಬಿರುಕು ಮತ್ತು ಜ್ವಾಲಾಮುಖಿಗಳ ಮೂಲಕ ಹೊರಬರುತ್ತೆ. ಇದು ಕೇವಲ ಆಫ್ರಿಕಾದಲ್ಲಿ ಮಾತ್ರವಲ್ಲ, ಇಡೀ ಭೂಮಿಯಲ್ಲಿ ಇದೇ ರೀತಿ ಟೆಕ್ಟಾನಿಕ್ ಶಿಫ್ಟಿಂಗ್ ಅಥವಾ ಟೆಕ್ಟಾನಿಕ್ ಫಲಕಗಳ ಚದುರುವಿಕೆ ನಡೆಯುತ್ತಲೇ ಇರುತ್ತೆ. ಉದಾಹರಣೆಗೆ ಅಟ್ಲಾಂಟಿಕ್ ಸಾಗರದಲ್ಲಿ ಉಂಟಾದ ಬಿರುಕಿನಿಂದ ಅಮೆರಿಕಾದ ಪಶ್ಚಿಮ ಘಟ್ಟ ಮತ್ತು ಪೆಸಿಫಿಕ್ ಸಾಗರದ ರಿಂಗ್ ಆಫ್ ಫೈರ್, ಇಲ್ಲೆಲ್ಲ ದೊಡ್ಡ ಮಟ್ಟದ ಭೂಕಂಪ ಉಂಟಾಯಿತು. ಇದೆಲ್ಲ ಸಹಜ ಅಂತಾದರೆ ಆಫ್ರಿಕಾದಲ್ಲಿ ಉಂಟಾಗುತ್ತಿರುವ ಬಿರುಕು ಇಷ್ಟು ದೊಡ್ಡ ಸುದ್ದಿ ಮಾಡಲು ಕಾರಣವೇನು? ಆಫ್ರಿಕಾ ಖಂಡದಲ್ಲಿ ಯಾವುದೇ ಭೂ ಸಂಬಂಧಿತ ಚಟುವಟಿಕೆಗಳು ನಡೆದರೆ ಅದು ವಿಶಿಷ್ಟ ಸ್ವರೂಪವನ್ನೇ ಪಡೆಯುತ್ತೆ. ಅಲ್ಲಿ ಉಂಟಾಗುವ ಬಿರುಕುಗಳು ಸಹ ವಿಡಿಯೋದ ಆರಂಭದಲ್ಲೇ ಹೇಳಿದಂತೆ ಒಂದು ಸಂಶೋಧನೆಯ ಪ್ರಕಾರ ಮಿಲಿಯನ್ ವರ್ಷಗಳ ಹಿಂದೆ ಆಫ್ರಿಕಾ ಭೂ ವಿಭಜನೆಗೊಂಡಿದ್ದು ಮಾನವರನ್ನ 4 ಕಾಲುಗಳಿಂದ 2 ಕಾಲುಗಳಲ್ಲಿ ನಡೆಯುವಂತೆ ಮಾಡಿತು. ಹಾಗೆಯೇ ಈಗ ಆಗುತ್ತಿರುವ ಈ ಭೂ ವಿಭಜನೆಯಿಂದ ಪಶ್ಚಿಮ ಘಟ್ಟದ ಜೀವ ಸಂಕುಲಗಳು ನಶಿಸಿ ಹೋಗಿ ಹೊಸ ಜೀವ ಸಂಕುಲಗಳ ಸೃಷ್ಟಿಯಾಗಿದೆ. ಹೌದು, ಇದು ಸತ್ಯ. ಮಾನವನ ವಿಕಾಸದ ಬಗ್ಗೆ ಮಾಹಿತಿ ಇದ್ದೇ ಇರುತ್ತೆ. ಮಾನವನ ವಿಕಾಸ ಪ್ರಾರಂಭವಾಗಿದ್ದು ಆಫ್ರಿಕಾದಿಂದಲೇ. ಆಫ್ರಿಕಾದಲ್ಲೇ ಯಾಕೆ ಮತ್ತು ಎಲ್ಲಿ ಎಂಬ ಪ್ರಶ್ನೆ ಏಳುವುದು ಸಹಜ. ಮಾನವನ ಪಳೆಯುಳಿಕೆಗಳಾದ ಲೂಸಿ, ಆಸ್ಟ್ರೋಲೋಪೆಥಿಕಸ್, ಟರ್ಕನ ಬಾಯ್ ಇವೆಲ್ಲ ದೊರೆತದ್ದು ಇದೇ ಈಸ್ಟ್ ಆಫ್ರಿಕನ್ ರಿಫ್ಟ್ನ ಬಳಿಯೇ. ಇಷ್ಟೆಲ್ಲ ಮಾನವನ ಪಳೆಯುಳಿಕೆಗಳು ಒಂದೇ ಜಾಗದಲ್ಲಿ ದೊರೆತದ್ದು ಕಾಕತಾಳೀಯ ಎಂದು ಒಪ್ಪಲಾಗುವುದಿಲ್ಲ. ಈ ಸಾಕ್ಷಿಯಿಂದ ಸಾಬೀತಾಗೋದೇನೆಂದರೆ ಮಾನವ ವಿಕಾಸಕ್ಕೂ ಆಫ್ರಿಕಾದಲ್ಲಾದ ಭೂ ಚಟುವಟಿಕೆ, ಭೂ ಬಿರುಕಿಗೂ ಸಂಬಂಧ ಇದೆ. ಇದನ್ನ ಮತ್ತೆ ದೃಢಪಡಿಸಲು ತಜ್ಞರು ಬಿರುಕನ್ನ ಪಳಿಯುಳಿಕೆಗಳ ಡೇಟಿಂಗ್ ನಡೆಸಿದ್ರು. ಆ ಪಳಿಯುಳಿಕೆಗಳೆಲ್ಲ 2ರಿಂದ 7 ಮಿಲಿಯನ್ ವರ್ಷ ಹಳೆಯದು. ಇದೇ ಸಮಯದಲ್ಲಿ ಆಫ್ರಿಕಾದಲ್ಲಿ ಭೂ ಬಿರುಕು ಉಂಟಾಗಿದ್ದು, ಈ ಬಿರುಕಿನಿಂದಾಗಿ ಇನ್ನೂ ಹಲವಾರು ಬದಲಾವಣೆ ಆ ಪ್ರದೇಶದಲ್ಲಿ ಉಂಟಾಗಿತ್ತು. ಅಲ್ಲಿನ ಒತ್ತಾದ ಕಾಡು ಒಣ ಮರುಭೂಮಿಯಾಗಿ ಬದಲಾಯಿತು. ಈ ನಕ್ಷೆಯನ್ನ ಗಮನಿಸಿ. ಇಕ್ವಟೋರ್ ಬಳಿ ಇರುವ ಸಂಪೂರ್ಣ ಪ್ರದೇಶ ಹಸಿರಾಗಿದ್ದು, ಬಿರುಕು ಉಂಟಾದ ಈ ಸ್ಥಳವನ್ನ ಬಿಟ್ಟು ಅನೇಕ ರೀತಿಯ ಜ್ವಾಲಾಮುಖಿಗಳು ಉಂಟಾದವು. ಗಾಳಿಯಿಂದ ವಿದ್ಯುತ್ ಉತ್ಪಾದನೆಯಾಗಿ ಇಂಡಿಯನ್ ಓಷನ್ವರೆಗೂ ಆ ಗಾಳಿ ಬೀಸಿತು. ಹಾಗಾಗಿ ಆಫ್ರಿಕಾದ ಆ ಪ್ರದೇಶ ಮಾತ್ರ ಬಂಜರಾಗಿ ಬದಲಾಯಿತು. ಅಲ್ಲಿನ ಕಾಡುಗಳು ನೀಳವಾದ ಹುಲ್ಲುಗಾವಲಾದವು. ವಿಜ್ಞಾನಿಗಳ ಪ್ರಕಾರ ಈ ಹುಲ್ಲುಗಾವಲುಗಳು 4 ಕಾಲುಗಳಲ್ಲಿ ನಡೆಯುತ್ತಿದ್ದ ಆದಿಮಾನವನನ್ನ 2 ಕಾಲುಗಳಲ್ಲಿ ನಡೆಯಲು ಪ್ರೇರೇಪಿಸಿತು. ಹೀಗೆ 2 ಕಾಲುಗಳಲ್ಲಿ ನಡೆದರೆ ತಮ್ಮನ್ನು ತಾವೇ ಇತರೆ ಪ್ರಾಣಿಗಳಿಂದ ರಕ್ಷಿಸಿಕೊಳ್ಳಬಹುದು, ವೇಗವಾಗಿಯೂ ನಡೆಯಬಹುದು. ಶಿಕಾರಿ ನಡೆಸಲು, ತಮ್ಮ ಮೆದುಳನ್ನ ಚುರುಕುಗೊಳಿಸಲು ಇನ್ನಿತರೆ ಹೊಸ ಆವಿಷ್ಕಾರಕ್ಕೆ ಈ ಬದಲಾವಣೆ ಸಾಕ್ಷಿಯಾದದ್ದು ಈಗ ಇತಿಹಾಸ. ಈಗಲೂ ಸಹ ಆಫ್ರಿಕಾದಲ್ಲಿ ಉಂಟಾಗುತ್ತಿರುವ ಜ್ವಾಲಾಮುಖಿಗಳಿಂದ ಆಫ್ರಿಕಾದ ಅನೇಕ ಮನೆಗಳಿಗೆ ವಿದ್ಯುತ್ ಸರಬರಾಜಾಗ್ತಾ ಇದೆ. ಕೀನ್ಯಾದ 40% ವಿದ್ಯುತ್ ಬಳಕೆ ಜ್ವಾಲಾಮುಖಿಗಳಿಂದಲೇ ಪೂರೈಕೆಯಾಗುತ್ತಿದೆ. ಭೂ ಚಟುವಟಿಕೆಗಳು ಮಾನವನ ವಿಕಾಸವು ಒಂದೇ ನಾಣ್ಯದ 2 ಮುಖಗಳಿದ್ದಂತೆ. ಹಿಂದೆ ಉಂಟಾದ ಭೂ ವಿಭಜನೆಯಿಂದ ಸುಮಾರು 500 ತರಹದ ಜೀವಿಗಳು ನಶಿಸಿ ಹೋಗಿವೆ. ಇಟೋಬವೆ, ಗೂಬೆಗಳು, ಮೌಂಟೇನ್ ಗೊರಿಲ್ಲಗಳು ಬಿರುಕು ಉಂಟಾದ ಸ್ಥಳಗಳಲ್ಲಿ ಜೀವಿಸಲೆಂದೇ ಸೃಷ್ಟಿಯಾದಂಥವು. ನಮ್ಮ ಪೂರ್ವಜರು ಆಫ್ರಿಕಾದಿಂದ ಪಲಾಯನಗೊಂಡು ಇತರೆ ದೇಶಗಳಿಗೆ ಹೋದದ್ದು ಇದೇ ಭೂಬಿರುಕಿನಿಂದಲೇ. ಹಾಗಾಗಿ ಸರ್ವೈವಲ್ ಆಫ್ the fittest ಈ ಪ್ರಕ್ರಿಯೆಯಲ್ಲಿ ಮಾನವ ಸಹ ತನಗಿಂತ ಬಲಿಷ್ಠ ಜೀವಿಯೊಂದಿಗೆ ಸೆಣಸಾಡಲೇಬೇಕು. ಈ ವಿಡಿಯೋದಿಂದ ನಿಮಗೆ ಉತ್ತಮ ಮಾಹಿತಿ ಸಿಕ್ಕಿತು ಎಂದು ಭಾವಿಸ್ತೇವೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.